ದಯವಿಟ್ಟು ಇನ್ನ ಕಾರ್ಯಕ್ರಮ, ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಇದೆ. ದಯವಿಟ್ಟು ಯಾರು ಹೋಗ್ಬಾರ್ದು, ಬನ್ನಿ. ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಇದೆ. ಈಗ ನಮ್ಮ
ಏ ಅಮ್ಮ, ಎಲ್ರಿ?
ಎಲ್ಲರೂ ಆ ಮಕ್ಕಳಿಗೆ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಪ್ರೋತ್ಸಾಹ ನೀಡಬೇಕು. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ.
ನಡೆದಿರ್ತಕ್ಕಂಥ ಒಂದು ಘಟನೆ ಆಗಿದ್ರು ಸಹ, ಅದನ್ನೂ ಸಹ ಇಟ್ಕೊಂಡು ಇವತ್ತು ದಿವಸ ಅಭಿವೃದ್ಧಿ ಪಕ್ಷದವರು ಒಂದು ಹೋರಾಟವನ್ನು ಮಾಡಲಿಕ್ಕೆ ಬಂದಿದ್ದಾರೆ. ಕಾರಣ, ಒಂದು ಬ್ಯಾಕ್ವರ್ಡ್ ಕ್ಲಾಸ್ ಇಂದ ಬಂದಿರತಕ್ಕಂಥ, ಹೊಂದಿರತಕ್ಕಂಥ ಸಮಾಜದಿಂದ ಬಂದಿರತಕ್ಕಂಥ ವ್ಯಕ್ತಿ ಎರಡೇ ಸತಿ ಮುಖ್ಯಮಂತ್ರಿ ಆಗಿರೋದು, ಅದನ್ನ ನೋಡ್ಲಿಕ್ಕೆ ಅವ್ರಿಗೆ ಕಷ್ಟ ಆಗ್ತದೆ. ಅದನ್ನ ಏನಪ್ಪ ಇವನು ಬಾರಿ ಸಂಘಟನೆ ಮಾಡ್ತಿದ್ದಾನೆ, ಈ ಬಡ ಜನರಿಗೆ ಮುಖ್ಯಧಾರಕ್ಕೆ ತರಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತಿದ್ದಾರೆ, ಈ ಹೋರಾಟದಲ್ಲಿ ಇವರೆಲ್ಲ ಮುಂದೆ ಬಂದಿದ್ದಾರೆ ಅಂತ ಹೇಳಿ ಅದನ್ನ ನೋಡಿ ಯಾವುದೇ ರೀತಿ ಇಂಥವ್ರಿಗೆ ನಾವು ಅವಕಾಶ ಕೊಡಬಾರ್ದು ಅಂತ ಹೇಳಿ ಈಗಾಗಲೇ ಒಂದು ಸಂಚು ನಡೀತಾ ಇದೆ, ತಾವೆಲ್ಲ ನೋಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ನಾವು ಸಹ ಸಂಘಟಿತರಾಗಿ ಆಗ್ಬೇಕು. ಇದಕ್ಕೆಲ್ಲ ನಾವು ಅಷ್ಟು ಸುಲಭವಾಗಿ ಬಿಡಬಾರ್ದು ಅಂತ ಹೇಳಿ ನಿಮ್ಮಲ್ಲಿ ಕೇಳಿಕೊಂಡು, ಇವತ್ತು ಈ ಕಾರ್ಯಕ್ರಮದಲ್ಲಿ ನೀವು ಸುತ್ತಮುತ್ತ ಸ್ಟೂಡೆಂಟ್ಸ್ಗೆಲ್ಲ ಪುರಸ್ಕಾರ ಕೊಡ್ತೀರಾ ಅಂತ ಹೇಳ್ಬಿಟ್ಟು ನೀವು ಬಂದು ಹೇಳಿದಿರಿ. ಬಟ್ ಮುಖ್ಯವಾಗಿ ಫಸ್ಟ್ ಟೈಮ್ ಇದನ್ನು ತಾವು ಮಾಡ್ತಾ ಇದ್ದೀರಿ. ಇದು ಪ್ರತಿ ವರ್ಷ ಆಗಬೇಕು. ಈ ರೀತಿ ಉತ್ತೇಜನ ನಮ್ಮ ಮಕ್ಕಳಿಗೆ ಕೊಡಬೇಕು ಅಂತ ನಿಮ್ಮಲ್ಲಿ ಹೇಳ್ಕೊಂಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿಮಾನದ ಅಭಿನಂದನೆ ಸಲ್ಲಿಸಿ ಎರಡು ಮಾತು ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಓಟ್ ಮಾಡೋದು ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಏನೇ ಸಮಾಜದಲ್ಲಿ ಏನಾಗ್ತಾ ಇದೆ, ಪ್ರಕೃತಿಯಲ್ಲಿ ಹೇಗಿದೆ, ನಮ್ಮ ಜಿಲ್ಲೆಯಲ್ಲಿ ಹೇಗಿದೆ ಅಂತ ಎಲ್ಲ ಮಾಹಿತಿ ಗೊತ್ತಾಗುತ್ತೆ. ಇಲ್ಲಿ ಬಂದ್ರೆ ಎಲ್ಲ ಮಾಹಿತಿ ಗೊತ್ತಾಗುತ್ತೆ. ಅದರಿಂದ ಈ ಥರ ಸಮಾಜದ ಕೆಲಸದಲ್ಲಿ ಇರ್ತಾರೆ. ನೀವೆಲ್ಲರೂ ಸಮಾಜದ ಮುಖಂಡರು ಏನ್ ಇವತ್ತು ವೇದಿಕೆ ಎಲ್ಲರೂ ನಾನು ಇಷ್ಟ ಹೇಳೋದು, ಸಮಾಜವನ್ನು ಬೆಳೆಸೋದ್ರ ಜೊತೆಗೆ ಇತರೆ ಸಮಾಜದವರನ್ನು ನಮ್ಮ ಜೊತೆಯಲ್ಲಿ ಕರ್ಕೊಂಡು ಹೋಗುವಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಅನೇಕ ಸಮಾಜಗಳಿಂದ ತಲೆಕೊಡ್ತಾರೆ ಎಲ್ಲೋ ಇದ್ದಾವೆ. ಆ ಸಮಾಜಗಳನ್ನು ನಮ್ಮ ಜೊತೆಯಲ್ಲಿ ಕರ್ಕೊಂಡು ಹೋಗಬೇಕು ಅನ್ನುವಂಥದ್ದು ಒಂದು ಪ್ರಯತ್ನಗಳನ್ನು ನಾವು ಮಾಡಬೇಕಾಗ್ತದೆ. ಅದರಿಂದ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ, ಇದೆ ಕಾರ್ಯಕ್ರಮ ಆಗಲಿ. ಈ ಭವನ ಓಪನ್ ಮಾಡುವಾಗ ಅನೇಕ ಜನ ಸಮಾಜದವರು ಎಗರಿಸಿ ಮಾಡಬಾರ್ದು ಮಾಡಬಾರ್ದು ಅಂತ ನಾಗೇಂದ್ರ ಅವ್ರ ಹತ್ರ ಹೋಗಿ ಎಲ್ಲವನ್ನು ಹೇಳಿ ಇದು ಓಪನ್ ಆಗಬಾರ್ದು ಅಂತ ಮಾಡಿದ್ರು. ಆವತ್ತು ನಾನು ಹೇಳಿದೆ, ಸಮಾಜಕ್ಕೆ ಅಂತ ಸರ್ಕಾರದಿಂದ ಕೊಟ್ಟಿರುವಂಥ ಗೌರವ ಕೊಟ್ಟಿರುವ.
ಪ್ರಯತ್ನ ಮಾಡಿದಾಗ ಯಾವ ಸಾಧ್ಯ ಅಂದ್ರೆ ನಾವು ಎಲ್ಲರೂ ನಮ್ಮವರಂತ ಭಾವಿಸಿದಾಗ ಮಾತ್ರ ಅದು ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇದೆಲ್ಲ ವಿಚಾರ ಹೋರಾಟಕ್ಕೆ ಇರಲಿ ಅನ್ನೋ ಮಾತನ್ನು ಹೇಳ್ತಾ, ವಿಶೇಷವಾಗಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ನಿಮಗೋಸ್ಕರ ಹಲವಾರು ಕಾರ್ಯಕ್ರಮ ಮಾಡಿದೆ. ಇವತ್ತೆಲ್ಲ ಮೊರಾರ್ಜಿ ವಸತಿ ಶಾಲೆ ಇರ್ಬೋದು, ಬೇರೆ ಬೇರೆ ಶಾಲೆಗಳು. ಹಿಂದೆ ನಮ್ಮ ಆಂಜನೇಯವರ ಸಮಾಜ ಕಲ್ಯಾಣ ಸಚಿವರಿದ್ದಾಗ ಬಹುಶಃ ಎಲ್ಲ ತಾಲೂಕಿನಲ್ಲಿ ಇವತ್ತು ವಸತಿ ಶಾಲೆಗಳನ್ನು ಮಾಡಿದ್ವಿ. ಅಲ್ಪಸಂಖ್ಯಾತ ಶಾಲೆ, SC ST ಇದೆ, OBCಗಳಿಗಿದೆ. ಇದು ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಮಾಡುವಂತ ಒಂದು ಬಹಳ ದೊಡ್ಡ ಘನ ಕಾರ್ಯವನ್ನು ಮಾಡಿ ಅದರಿಂದಲೇ ಇವತ್ತು ಬಹಳಷ್ಟು ಜನ ವಿದ್ಯಾರ್ಥಿಗಳು ಒಳ್ಳೆಯ ಶಿಕ್ಷಣ ಪಡಲಿಕ್ಕೆ ಸಾಧ್ಯ ಆಗಿದೆ. ಈ ಸಂದರ್ಭದಲ್ಲೂ ಹಲವಾರು ಅವರ ಪರವಾಗಿ ಕಾರ್ಯಕ್ರಮ ಮಾಡುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಹೀಗಾಗಿ ನೀವು ಹೆಚ್ಚು ಓದಬೇಕು, ಹೆಚ್ಚು ಕಲಿಬೇಕು. ಜೊತೆಗೆ ಸಮಾಜ ನಂದು, ಈ ಸಮಾಜದ ರಕ್ಷಣೆ ಮಾಡುವಂತ ಒಂದು ಕಲ್ಪನೆ ನಮ್ಮಲ್ಲಿದ್ದಾಗ ಮಾತ್ರ ನಾವು ಮಹಾನ್ ನಾಯಕರ ಆಶಯ ಈಡೇರಿಸಲಿಕ್ಕೆ ಸಾಧ್ಯತೆ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಬಸವಣ್ಣ ಇರ್ಬೋದು, ಬುದ್ಧ ಇರ್ಬೋದು, ಪೆರಿಯಾರ್ ಅಂತ ಇರ್ಬೋದು, ಸಾವಿತ್ರಿಬಾಯಿ ಫುಲೆ ಅಂತ ಮಹಾನ್ ನಾಯಕರ ಆಶೆಯಿಂದ ಈಡೇರಿಸಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಹೋರಾಟದ ಮನಸ್ಥಿತಿಯಲ್ಲಿ ಮುಂದುವರಿಬೇಕು. ಸಿಕ್ಕಂತ ಅವಕಾಶಗಳನ್ನು ನೀವೆಲ್ಲ ಸದುಪಯೋಗ ಮಾಡ್ಕೋಬೇಕು. ಎಲ್ಲರಿಗೂ ಅವಕಾಶ ಇಲ್ಲ, ದೊಡ್ಡವರು ಮಾತ್ರ ಸಮಾಜವನ್ನ ಮೇಲೆ ಎತ್ತುವಂತ ಪ್ರಯತ್ನ ಅದ ಖಂಡಿತವಾಗಿ ಅದು ವಿಶೇಷವಾಗ್ತದೆ. ತಾವೆಲ್ಲ ಬಹಳಷ್ಟು ಜನ ಬಂದಿರಿ ತಮ್ಮ ಪಾಲಕರ ಜೊತೆ. ತಾವೆಲ್ಲ ವೇದಿಕೆ ಮೇಲೆ ಬರಬೇಕು, ಸರ್ಟಿಫಿಕೇಟ್ ಪಡಿಬೇಕು. ಸಮಾಜವನ್ನು ಗುರುತಿಸಿದ ತಾವು ಬಹಳ ಆಸೆಯಿಂದ ಬೆಳಗಿನ ತಾವು ಇದ್ದಿದ್ದೀರಿ. ಅದಕ್ಕಾಗಿ ನಾನು ಹೆಚ್ಚು ಸಮಯ ತೆಗೆದುಕೊಳ್ಳದೆ ತಾವು ವೇದಿಕೆ ಮೇಲೆ ಬಂದು ಸಮಾಜಕ್ಕೆ ಪರಿಚಯ ಮಾಡುವಂತ ಕೆಲಸ ನಮ್ಮ ವಾಲ್ಮೀಕಿ ಸಮಾಜದ ಬಂಧುಗಳು ಮಾಡಿದ್ದಾರೆ. ಈ ಕಾರ್ಯಕ್ರಮ ದೊಡ್ಡದಾಗಿ ಇನ್ನು ಬೆಳೀಲಿ. ಬಹಳಷ್ಟು ವಿದ್ಯಾರ್ಥಿಗಳು ಈ ಸಾರಿ 80 ಮಾತ್ರ, 80 ಮಾತ್ರ ಕೊಡ್ತಾ ಇದ್ದಾರೆ. ಇನ್ನು ಮುಂದಿನ ಸಾರಿ ಹೆಚ್ಚು ಸಮುದಾಯಗಳ ಇನ್ನೂ ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳು ಈ ವೇದಿಕೆ ಮುಖಾಂತರ ತಮ್ಮ ಭವಿಷ್ಯನ ರೂಪಿಸಿಕೊಳ್ಳಂತ ಹಾರೈಸುತ್ತಾ, ತಮ್ಮ ಮುಂದಿನ ವಿದ್ಯಾರ್ಥಿ ಜೀವನ ಒಳ್ಳೆಯದಾಗಲಿ. ತಾವು ಸರ್ಕಾರಿ ಅಧಿಕಾರಿ ಆಗ್ಬೋದು, ರಾಜಕಾರಣಿಗಳಾಗ್ಬೋದು, ಸಮಾಜದ ಮುಖ್ಯವಾಹಿನಿಯಲ್ಲಿ ಸೇವೆ ಮಾಡುವಂತ ಪ್ರಯತ್ನ ಆಗಲಿ. ನಿಮ್ಮ ಜೊತೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಇದೆ, ನಾವು ಇದೀವಿ ಅನ್ನೋ ಮಾತನ್ನು ಹೇಳಿ ನಿಮ್ಮ ಮಾತು.